ನಮಸ್ಕಾರ ವೀಕ್ಷಕರೇ, ಇಂದು ಧಾರವಾಡದ ವನವಾಸಿ ರಾಮ ಮಂದಿರದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ್ ಇದರ ಒಂದು ಸದಸ್ಯರ ಆಯ್ಕೆ, ಅಂದರೆ ಈ ಮಾಳಮಡ್ಡಿ ಘಟಕವನ್ನು ಉದ್ಘಾಟನೆಯನ್ನು ಮಾಡಿದರು. ಇಲ್ಲಿ ಯಾರ್ಯಾರು ಏನು ಮಾತನಾಡ್ತಾರೆ, ಹಾಗೆ ಯಾರು ಬಂದಿದ್ದಾರೆ, ಇದನ್ನು ಗರುಡ ನೋಟದಲ್ಲಿ ನಿಮಗೆ ತೋರಿಸಲಿಕ್ಕೆ ಅಂತ ಹೇಳಿ ಗರುಡ TV ಅವರು ಈಗ ವನವಾಸಿ ರಾಮ ಮಂದಿರ ಹತ್ರ ಹೋಗ್ತಾರೆ. ಬನ್ನಿ ಹೋಗೋಣ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸೋ, ವಜ್ರದೇಹಿ ಬಾರೋ.
ಜೈ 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 ಬಜರಂಗಿ. ಜೈ ಹನುಮಲಲಾಕಿ. ಜೈ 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 ಬಜರಂಗಿ. ತಲನ ರಘುನಾಥ ಕಲಾಕಿ. ಜೈ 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 ಬಜರಂಗಿ. ಅಂಜನಿ ಪುತ್ರ ಮಹಾಬಲದಾಯಿ. ಜೈ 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 ಬಜರಂಗಿ. ಸಂತನಕ್ಕೆ ಪ್ರಭು ಸದಾ ಸಹಾಯಿ. ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತನಾಮ. ಜಯ ಹನುಮಾನ್, ಜಯ ಹನುಮಾನ್. ಭೂತ ಪಿಶಾಚ ನಿಕಟ ನಹಿ ಆವೆ, ಮಹಾವೀರ ಜಬ ನಾಮ ಸುನಾವೆ, ಸಂಕಟ ಸೆ ಹನುಮಾನ್ छुड़ावे, ಜನ್ಮ ಜನ್ಮ ಕೆ ದುಃಖ ಬಿಸರಾವೆ.
ಓ ಭುಜ ಬಲವ ತೋರಿ ನಿಂತೋನೆ, ಭವ ಭಯವ ನೀಗುಬಾ.
ಜೈ ಶಿವರೂಪನೆ ಬಜರಂಗಿ, ಜೈ ಜೈ ಭವತಾರಕ ಬಜರಂಗಿ.
ಓ ನರ ನರವು ರಾಮ ಎಂದೋನೆ, ನಿಜ ಗುಣವ ತೋರುಬಾ. ನಿನದೇನೆ ಶಕುತಿ ತಿಳಿದಿಲ್ಲ ನಿನಗೆ, ಧನವಾಗಿ ಜಿಗಿದೆ ಕಡಲಾಚೆಗೆ. ತಲೆಮಾರುಗಳ ತಲೆ ಹೋಗುತ್ತಿದೆ, ರಣ ರಾವಣ ರಾಮದ ಮೀರುತ್ತಿದೆ. ಜಯ ಮಾರುತಿ ನೀನೇ ಗತಿ, ಬಾಬಾರ ಬಾಳ ಸಾರಥಿ.
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ.
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ.
ಜೈ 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 ಬಜರಂಗಿ.
ಬಜರಂಗಿ.
ಜೈ ಜೈ ಜೈ
ಜಯ ಜಯ ಬಜರಂಗಿ. ಓ ಅಣು ಅಣುವು ನಿನ್ನ ಓಂಕಾರ, ಪವನ ಸುತ ನೋಡು ಬಾ.
ಜೈ ಜಗಪಾಲಕ ಬಜರಂಗಿ, ಜೈ ಜೈ ಭಕ್ತಗ್ರೇಸರ ಬಜರಂಗಿ.
ಓ ಕಣ ಕಣವು ನಿನ್ನ ಓಂಕಾರ, ಪಾಪ ಸಂಹಾರ ಮಾಡು ಬಾ. ರಘುರಾಮ ನೆನೆಯೋ ಅಭಿಮಾನ ಶಿಖರ, ಋಣಿಯಾಗಿ ಇರುವೆ ಜನುಮಾಂತರ.
ವಿಶ್ವ ಹಿಂದೂ ಪರಿಷತ್ ಮಾಳಮಡ್ಡಿ ಘಟಕ ಧಾರವಾಡ. ನಾವು ಇವತ್ತು ಈ ಮಾಳಮಡ್ಡಿ ಪ್ರಖಂಡದ ಸಮಿತಿಯನ್ನು ಪ್ರಾರಂಭ ಮಾಡಿದ್ದೀವಿ. ಅಂದರೆ ಇದೇನು ಹೊಸದಾಗಿ ಅಂತಲ್ಲ, ಬಹಳ ವರ್ಷದಿಂದ ಈ ಪ್ರಖಂಡ ಸಮಿತಿ ಇತ್ತು. ಆದರೆ ಮೊನ್ನೆ 2 ವರ್ಷ ಕೋವಿಡ್ ಇದರಲ್ಲಿ ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ನಿಂತದ್ದರಿಂದ ಅದನ್ನು ಪುನಃ ಜಾಗೃತಿ ಮಾಡೋ ಸಂಬಂಧ ನಾವು ಪುನಃ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಿಂದೂ ಸಮಾಜದಲ್ಲಿ ಒಂದು ಏಕತೆಯನ್ನು ತರುವ ಸಲುವಾಗಿ ಮತ್ತು ನಮ್ಮಲ್ಲಿರುವಂತಹ ಕೆಲವೊಂದು ಉಚ್ಚ ನೀಚ ಅಸ್ಪೃಶ್ಯತೆ ಇವೆಲ್ಲ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಈ ಸಂಘಟನೆ ಕಾರ್ಯ ಮಾಡ್ತಾಯಿದೆ. ಮತ್ತು ಧರ್ಮದ ಮೇಲೆ ಆಗುವಂತಹ ದಬ್ಬಾಳಿಕೆಗಳನ್ನು, ಅನ್ಯಾಯಗಳನ್ನು ಪ್ರತಿಬಂಧಿಸುವ ಸಲುವಾಗಿ ಮತ್ತು ಧರ್ಮಾಂತರನ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು ಮತ್ತು ಅದನ್ನು ಬಂದ್ ಮಾಡುವ ಸಲುವಾಗಿ ಮತ್ತು ಅವ್ಯಾಹತವಾಗಿ ನಡೆಯುವಂಥ ಗೋಹತ್ಯೆಯನ್ನು ಬಂದ್ ಮಾಡಿ ಗೋವಂಶವನ್ನು ಏನು ಮಾಡೋದು, ಕಾಪಾಡುವ ಸಲುವಾಗಿ ಆ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯ ಮಾಡ್ತದೆ. ಟೋಟಲ್ ಒಂದು ಮಾತು ಹೇಳೋದಂದರೆ ಎಲ್ಲ ಆಸ್ಪೆಕ್ಟ್ ಹಿಂದೂ ಧರ್ಮದ ಎಲ್ಲ ಆಯಾಮಗಳನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಒಂದು ಕಾರ್ಯಪ್ರವೃತ್ತವಾಗಿ ಕೆಲಸ ಮಾಡುವಂಥ ಸಂಘಟನೆ ಅಂದರೆ ವಿಶ್ವ ಹಿಂದೂ ಪರಿಷತ್.
ಹಿಂದೂ ಪರಿಷತ್ ಮತ್ತು ಬಜರಂಗ ದಳ. ಈ ಬಜರಂಗ ದಳದ ಕಾರ್ಯವನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ನನಗೆ ಭಾಳ ತುಂಬ ಸಂತೋಷ ಆಗುತ್ತೆ. ಕೊರೋನಾ ಮಹಾಮಾರಿಯ ಸಮಯದಲ್ಲಿ 68 ಜನ ಅನಾಥ ಶವಗಳನ್ನು ನಮ್ಮ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಸ್ವತಃ ಅವರ ಯಾವ ಧರ್ಮದ ಪದ್ಧತಿಯಿಂದ ಇದೆಯೋ ಆ ರೀತಿ ಆ ಶವಗಳಿಗೆ ಮೋಕ್ಷ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಸ್ವತಃ ಮಕ್ಕಳೇ ದೊಡ್ಡ ದೊಡ್ಡ ಶ್ರೀಮಂತರು ಇದ್ದರು, ಸಮೀಪ ಬರಲಿಲ್ಲ. ನಿಮಗೆ ಎಷ್ಟು ದುಡ್ಡು ಕಳಿಸ್ಬೇಕು ಹೇಳ್ರಿ, ನಿಮ್ಮ ಅಕೌಂಟಿಗೆ ಕೊಟ್ಬಿಡ್ತೀವಿ ಅಂತಿದ್ದರು. ಆದ್ರೆ ಇದು ಒಂದು ದೇವರ ಸೇವೆ ಅಂತ ತಿಳ್ಕೊಂಡು ನಮ್ಮ ಬಜರಂಗ ದಳದ ಕಾರ್ಯಕರ್ತರು 68 ಅನಾಥ ಶವಗಳಿಗೆ ಮುಕ್ತಿಯನ್ನು ತೋರಿಸಿದಂಥ ಕೆಲಸ ಯಾರಾದರೂ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಮಾಡಿದರೆ ಅದು ಬಜರಂಗ ದಳ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಅದಕ್ಕಾಗಿ ಈ ವಿಶ್ವ ಮುಂದೆ ಅವರಿಗೆ ಫ್ರೀ ರೇಷನ್, ಔಷಧ ಅವನ್ನೆಲ್ಲವನ್ನು ಕೊಟ್ಟಿವಿ. ಅನುಕೂಲಸ್ಥಿದ್ದವ್ರ ಕಡೆಯಿಂದ ನಾವು ದುಡ್ಡು ತೆಗೆದುಕೊಂಡಿವಿ. ಅಲ್ಲಿ ಅವ್ರ ಮನೆಯಲ್ಲಿ ಯಾರೂ ಅವ್ರಿಗೆ ಊಟ ಕೊಡದಂಥ ಪರಿಸ್ಥಿತಿ ಇದ್ದಾಗ ನಾವು 2 ಹೊತ್ತು ಊಟ, 2 ಹೊತ್ತು ಉಪಹಾರ ಕೊಟ್ಟು ಆ ಕೆಲಸವನ್ನು ನಮ್ಮ ಬಜರಂಗ ದಳದ ಕಾರ್ಯಕರ್ತರು ಮಾಡಿದ್ದಾರೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ. ಅದಕ್ಕೆ ಈ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕೆಲಸ ಅದು ಧರ್ಮ ಸೇವೆ, ಸಮಾಜ ಸೇವೆ, ದೀನದಲಿತರ ಸೇವೆ, ಅಬಲರ ಸೇವೆಯೇ ವಿನಃ ಬೇರೆ ಯಾವುದೇ ಉದ್ದೇಶ ಇಲ್ಲ ಅದಕ್ಕೆ. ಅದಕ್ಕೆ ಈ ಮಾಳಮಡ್ಡಿ ಪ್ರಖಂಡದಲ್ಲಿ ನಮ್ಮ ಬಹಳ ಜನ ಯುವಕರು ಇದಕ್ಕೆ ಕೈ ಜೋಡಿಸಿದ್ದಾರೆ. ಈ ಕಾರ್ಯವನ್ನು ಅವರು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಒಂದು ಮನವಿಯನ್ನು ಮಾಡ್ತಾ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ನಮಸ್ಕಾರ. ಹಾಗೆಯೇ ಮೊದಲಿಗೆ ಧಾರವಾಡ ಜಿಲ್ಲೆಯ VHPಯ ಅಧ್ಯಕ್ಷವನ್ನು ಜವಾಬ್ದಾರಿ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಇವತ್ತೇನು ನಮ್ಮದು ಉದ್ಘಾಟನೆ ಮಾಡಿದ್ದ ದಿನ. ಸೊ ಎಲ್ಲ ನಮ್ಮ ಯುವಕರಿಂದ ನಮ್ಮ ಶಕ್ತಿ, ದೇಶದ ಶಕ್ತಿ ಇದೆ. ನಮ್ಮ ಯುವಕರು ನಾಳಿನ ದೇಶದ ಉನ್ನತ ಪ್ರಜೆಗಳಾಗ್ತಾರೆ, ದೇಶದ ಶಕ್ತಿಯಾಗಿ ಬೆಳೀತಾ ಇದ್ದಾರೆ. ಅದಕ್ಕೆ ನಮ್ಮ ಸಂಘಟನೆ ಭಾಳ ಮುಖ್ಯವಾಗಿದೆ. ಸಂಘಟನೆ ಕಾರ್ಯದಲ್ಲಿ ನಮ್ಮ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಯಾವಾಗಲೂ ಮುಂಚೂಣಿಯಲ್ಲಿರ್ತದೆ. ಯಾವುದೇ ಕೆಲಸ ಬರಲಿ, ಧರ್ಮದ್ದು ಬರಲಿ, ಸಂಘಟನೆದು ಬರಲಿ, ಯಾವಾಗೂ ತಮ್ಮ ಪ್ರಾಣದ ಹಂಗೆ ತೊರೆದು ನಮ್ಮ ಯುವಕರೆಲ್ಲ ಸಂಘಟನೆ ಒಳಗೆ ಮುಂದೆ ಬಂದಾರ. ಅದು ನಮಗೆಲ್ಲ ಖುಷಿಯ ವಿಚಾರ. ಬಜರಂಗ ದಳ ಹಾಗೂ ಏನಿವತ್ತು ನಮ್ಮದು ಶಿವಸೇನೆ ಇದೆ ಹಾಗೂ ಮತ್ತು ಇದು ಇದೆ, ಏನಂತಂದ್ರೆ ವಿಶ್ವ ಹಿಂದೂ ಪರಿಷತ್ ಇದೆ. ಅದರ ಒಂದು ಅಂಗದಿಂದ ಅಥವಾ ಅದರ ಒಂದು ಪ್ರತೀಕವಾಗಿ ಇವತ್ತು ನಾವೆಲ್ಲರೂ ಭಾಳ ಚೆನ್ನಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಇವತ್ತಿನ ಯುವಕರು ಎಲ್ಲರೂ ಹೆಚ್ಚಾನೆಚ್ಚು ದೇಶದ ಸಂಬಂಧ, ಧರ್ಮದ ಸಂಬಂಧ ಹೋರಾಡ್ತಾ ಇದ್ದಾರೆ. ಅವರಿಗೆಲ್ಲ ಜಯ ಸಿಗ್ತೈತಿ. ಅವರಿಂದ ನಾವೆಲ್ಲ ಇದ್ದೀವಿ, ಅವರಿಗೆ ಶಕ್ತಿಯಾಗಿ ನಾವು ಅವ್ರ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಹೇಳಿ ಇವತ್ತು ನನಗಿಲ್ಲಿ ಕರೆದು ಪುಷ್ಪಾರ್ಚನೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟ ಎಲ್ಲ ಪ್ರತಿಯೊಬ್ಬರಿಗೂ, ಯುವಕರಿಗೂ ಹಾಗೂ ನಮ್ಮ ರಾಮನಗೌಡ ಸರ್ಗೆ, ರವಿ ಬಾಕ್ಳೆ ಅವರಿಗೆ, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ನಮಸ್ಕಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಧ್ಯಕ್ಷರಾಗಿ ರವಿ ಚಿತ್ರಗಾರ್ ಅವರನ್ನ.
ಅದೇ ವಿಶ್ವ ಹಿಂದೂ ಪರಿಷತ್ ಉಪಾಧ್ಯಕ್ಷರಾಗಿ ಕಾಂತೇಶ್ ಲಮಾಣಿ. ಅಂದ್ರೆ ಇನ್ನೊಬ್ಬರು ಹೇಮಂತ್ ಸಗಬಾ, ಇವರು ಕೂಡ. ಇನ್ನು ಈ ಪ್ರಖಂಡದ ಕಾರ್ಯದರ್ಶಿಗಳಾಗಿ ನಾಗರಾಜ್ ದೇಸಾಯಿ ಇವರು ವೇದಿಕೆ. ಮಾಳಮಡ್ಡಿ ಪ್ರಖಂಡದ ವಿಶ್ವ ಹಿಂದೂ ಪರಿಷತ್ತಿನ ಸಹ ಕಾರ್ಯದರ್ಶಿಯಾಗಿ ಗಿರೀಶ್ ಪಾಟೀಲ್. ಈ ತಮ್ಮ ಜವಾಬ್ದಾರಿಗಳನ್ನ ತೆಗೆದುಕೊಂಡವರಿಗೆ ನಾವು ಸಭೆಗೆ ಹೇಗೆ ಒಪ್ಪಿಗೆ ಕೊಡಬೇಕು ಅಂದ್ರೆ, ಓಂಕಾರದಿಂದ ಎರಡು ಕೈ ಮೇಲೆ ಎತ್ತಿ ಓಂಕಾರ ಹೇಳ್ತಾ ಓಂ ಅಂತೀವಿ. ಹಾಗೆ ಒಪ್ಪಿಗೆ ಕೊಡಬೇಕು ಅಂದ್ರೆ ಅವ್ರಿಗೆ ನಾವು ಇವತ್ತು ಈ ಜವಾಬ್ದಾರಿಗಳನ್ನ ಕೊಟ್ಟದ್ದು ಆಯ್ತು, ನಾವು ಸ್ವೀಕಾರ ಮಾಡಿದ್ದು ಆಯ್ತು ಅಂತ ಒಪ್ಪಿಗೆ ಹೇಳಿ ಓಂ ಕೈ ಮೇಲೆ ಎತ್ತಿ ಹೇಳ್ಬೇಕು. ಓಂ. ಧನ್ಯವಾದ.
ಘೋಷಣೆ ಮಾಡಿದಂತ ಜಿಲ್ಲಾಧ್ಯಕ್ಷರಿಗೆ ಪೂರ್ವಕ ವಂದನೆಗಳು. ಹಾಗೂ ಈಗ ಕೊನೆಯ ಘಟ್ಟ ವಿಶ್ವ ಹಿಂದೂ ಪರಿಷತ್ತಿನ ಮಾಳಮಡ್ಡಿ ಬಂದಂತ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು, ಕಾರ್ಯದರ್ಶಿ ಆದಂಥ ವಿರೂಪಾಕ್ಷ ಗೌಡರಿಗೂ ವಂದನಾರ್ಪಣೆಯನ್ನ ಮಾಡಬೇಕು.
ಹರಿ ಓಂ. ಜೈ ಶ್ರೀರಾಮ್. ಈ ಮಾಳಮಡ್ಡಿ ಪ್ರಕರಣದ ಉದ್ಘಾಟನೆ ಅಂಗವಾಗಿ ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತ ಶ್ರೀ ವನವಾಸಿ ರಾಮ ಮಂದಿರ ಟ್ರಸ್ಟಿಗೂ ಹಾಗೂ ಇಲ್ಲಿ ಕಾರ್ಯಕ್ರಮಕ್ಕೆ ಮಾಧ್ಯಮ ಆಗಮಿಸಿದ ಮಾಧ್ಯಮ ಮಿತ್ರರಿಗೂ ಮತ್ತು ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮವನ್ನು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಜೈ ಶ್ರೀರಾಮ್.
ಜೈ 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 ಬಜರಂಗಿ ಭಾರತ್ ಕಿ ಜೈ ಹನುಮಲ ಲಾಠಿ ಜೈ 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 ಬಜರಂಗಿ ದಲನ ರಘುನಾಥ ಕಲಾಠಿ ಜೈ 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 ಬಜರಂಗಿ ಅಂಜನಿ ಪುತ್ರ ಮಹಾಬಲದಾಯಿ ಜೈ ಜೈ.
ಜೈ ಜೈ ಬಜರಂಗಿ. ಸಂತನಕ್ಕೆ ಪ್ರಭು ಸದಾ ಸಹಾಯಿ. ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಜೈ ಹನುಮಾನ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.